ಹಾಯ್ ಫ್ರೆಂಡ್, ಇವತ್ತು ಇದ್ಕಿದ ಬೇಳೆ ಕಿಚಡಿ ಮಾಡೋಣ. ಸ್ವೀಟು ಮತ್ತು ಖಾರ ಎರಡಕ್ಕೂ ಒಂದೇ ಕಿಚಡಿ ಆಗುತ್ತೆ. ನಾನು ಕಿಚಡಿಗೆ ಒಂದು ನಾಲ್ಕು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಈರುಳ್ಳಿ, ಒಂದು ಸ್ವಲ್ಪ ಒಂದು ಇಂಚು ಶುಂಠಿ, ಒಂದು ನಾಲ್ಕು ಕಾಳು ಮೆಣಸು, ಒಂದು ನಾಲ್ಕು ಮೆಂತ್ಯ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಒಂದು ಅರ್ಧ ಹೋಳು ತೆಂಗಿನಕಾಯಿನಲ್ಲಿ ಸ್ವಲ್ಪ ರುಬ್ಬಕ್ಕೆ ಹಾಕ್ತೀನಿ. ನೋಡಿ, ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕ್ತೀನಿ, ಹಾಗೆ ಅದ್ರ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ. ಕಿಚಡಿ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕಿಚಡಿ ಏನು ತುಂಬ ಖಾರ ಇರಲ್ಲ, ಮೈಲ್ಡಾಗಿ ಖಾರ ಇರುತ್ತೆ, ಮೈಲ್ಡಾಗಿ ಉಪ್ಪಿರುತ್ತೆ. ಅದಕ್ಕೆ ಚಟ್ನಿ ಮತ್ತು ಸ್ವೀಟ್ ಕಾಯಿ ಹಾಲು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ರಾಜಮುಡಿ ಅಕ್ಕಿ ತೊಗೊಂಡಿದ್ದೀನಿ, ಕೆಂಪಕ್ಕಿ ರಾಜಮುಡಿ ಅಂತ ಬರುತ್ತೆ, ಅದನ್ನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಗ್ಲಾಸು ಇದ್ಕಿದ ಬೇಳೆ ತೊಳೆದು ಇಟ್ಕೊಂಡಿದ್ದೀನಿ. ಅಕ್ಕಿ ಇನ್ನೂ ತೊಳೆದಿಲ್ಲ, ತೊಳೆದು ನೆನೆಯೋಕ್ಕಿಡ್ತೀನಿ. ಬನ್ನಿ, ಇವಾಗ ತುಪ್ಪ ಮತ್ತು ಎಣ್ಣೆ ಎರಡು ಕಾಯ್ದಿದೆ. ಒಂದು ನಾಲ್ಕು ಎಲೆ ಕರ್ಬೇವಿನ ಸೊಪ್ಪು ಹಾಕೋಣ. ಒಂದು ನಾಲ್ಕು ಎಲೆ ಕರ್ಬೇವಿನ ಸೊಪ್ಪು ಹಾಕಿ ನೋಡಿ, ಈಗ ಒಂದು ನಾಲ್ಕು ಎಲೆ ಕರ್ಬೇವಿನ ಸೊಪ್ಪು ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿದ ನಂತರ ಹಿತ್ಕಿದ ಬೇಳೆ ಹಾಕಿ, ಹಿತ್ಕಿದ ಬೇಳೆ ಸ್ವಲ್ಪ ಫ್ರೈ ಮಾಡಿ, ಸ್ವಲ್ಪ ಫ್ರೈ ಮಾಡಿದ ನಂತರ ಹಿತ್ಕಿದ ಬೇಳೆನ ನೋಡಿ ಫ್ರೈ ಆಗ್ತಾಯಿದೆ. ಹಿತ್ಕಿದ ಬೇಳೆ ಎಣ್ಣೆ ತುಪ್ಪನಲ್ಲಿ ಫ್ರೈ ಆದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಇವಾಗ ಖಾರ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಂತ್ಯ, ಮೆಣ್ ಮೆಣಸು ಮತ್ತು ಶುಂಠಿ, ಈರುಳ್ಳಿ, ಒಂದು ಕರಿಬೇವು, ಕೊತ್ತಂಬರಿ ಇಷ್ಟನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ತುಪ್ಪದಲ್ಲಿ ಫ್ರೈ ಮಾಡಿ, ತುಪ್ಪ ಮತ್ತು ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಇವಾಗ ಹಾಕಿ ಅದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಏನಕ್ಕೆ ಅಂದರೆ ಹುಡಿ ಹುಡಿಯಾಗಿ ತುಂಬ ಬಿಡಿ ಬಿಡಿಯಾಗಿ ಆಗುತ್ತೆ ಅನ್ನ. ಹಾಗಾಗಿ ಇದರಲ್ಲಿ ಎಣ್ಣೆ ಮತ್ತು ತುಪ್ಪನಲ್ಲಿ ಫ್ರೈ ಮಾಡಿದ ನಂತರ ನಾವು ಒಂದು ಗ್ಲಾಸ್ ಅಕ್ಕಿ ತೋರಿಸಿದ್ನಲ್ಲ, ಆ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರು ಹಾಕಿದ್ರೆ ಸಾಕು. ನೋಡಿ, ಇವಾಗ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಫ್ರೈ ಆಗ್ತಿದ್ದಂಗೆ ಇದಕ್ಕೆ ನಾವೀಗ ನೀರು ಸೇರಿಸೋಣ. ಎರಡು ಗ್ಲಾಸ್ ನೀರು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಹಾಕಿದ್ದೀನಿ. ಎರಡು ಗ್ಲಾಸ್ ನೀರು ಸೇರಿಸಿ ರುಚಿಗೆ ಉಪ್ಪು ಹಾಕಿ, ನಿಮ್ಮ ರುಚಿಗೆ ಅನುಗುಣವಾಗಿ ಉಪ್ಪು ಹಾಕ್ಕೊಳ್ಳಿ. ಖಾರ ಖಾರ ಮಾತ್ರ ಮೈಲ್ಡಾಗಿರುತ್ತೆ, ಉಪ್ಪು ಬೇಕಾದ್ರೆ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳಿ. ಚಟ್ನಿ ಮಾಡ್ತೀವಲ್ಲ ಅದಕ್ಕೆ ಹಾಕ್ಕೊಂಡ್ರಾಯ್ತು. ನಾನು ಚಟ್ನಿ ಒಣಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಬೆಳ್ಳುಳ್ಳಿ ನೋಡಿ ಕುದೀತಾ ಇದೆ ಈಗ. ಬೆಳ್ಳುಳ್ಳಿ ಹಾಕಿ ಚಟ್ನಿ ರುಬ್ಬಿಕ್ಕಿದ್ದೆ, ನೋಡಿ ಕುದೀತಾ ಇದೆ ಈಗ. ಈಗ ಮುಚ್ಚಳ ಮುಚ್ಚಿ ಎರಡು ವಿಜಿಲ್ ಕೂಗ್ಸೋಣ. ನಾನು ಇದು ಮತ್ತೆ ಇವಾಗ ನೋಡಿ ವಿಜಿಲ್ ಆಗಿದೆ, ಹೇಗಾಗಿದೆ ನೋಡೋಣ ಬನ್ನಿ. ನೋಡಿ, ತುಂಬ ಚೆನ್ನಾಗಾಗಿದೆ. ನಿಮಗೆ ನಮ್ಮ ಈ ಇದ್ಕಿದ ಬೇಳೆ ಕಿಚಡಿ ರೆಸಿಪಿ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಫ್ರೆಂಡ್. ಓಕೆನಾ ಫ್ರೆಂಡ್? ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ನಾನು ಸರ್ವ್ ಮಾಡ್ತಾಯಿದ್ದೀನಿ ಪ್ಲೇಟ್ಗೆ. ಖಾರ ಚಟ್ನಿ ಮಾಡಿದ್ನಲ್ಲ ಅದು, ಮತ್ತು ಸ್ವೀಟ್ ಚಟ್ನಿ ಏನಿಲ್ಲ, ಗಸಗಸೆ, ತೆಂಗಿನಕಾಯಿ, ಸ್ವಲ್ಪ ಕಡಲೆ ಮತ್ತು ಏಲಕ್ಕಿ ಹಾಕಿ ರುಬ್ಬಿ.